ಬಚ್ಚಲು ಮನೆ ಅಥವಾ ಹೊರಗಡೆ ಪಾಚಿ ಕಟ್ಟಿದ್ದರೆ ವಾಷಿಂಗ್ ಸೋಡಾವನ್ನು ರಾತ್ರಿ ಮಲಗುವ ಮುನ್ನ ನೀರನ್ನು ಹಾಕದೆ ಹಾಕಿಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ತಿಕ್ಕಿ ತೊಳೆದರೆ ಸ್ವಚ್ಛವಾಗುತ್ತದೆ. ಅಡುಗೆ ಮನೆ, ಬಚ್ಚಲು ಮನೆ ಸಿಂಕ್ ಜಿಡ್ಡುಗಳಾಗಿದ್ದರೆ ಅದರ ಒಳಗೆ ಕಪ್ಪು ಉಪ್ಪು ಮತ್ತು ಅಡಿಗೆ ಸೋಡಾವನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ನೀರಿನಿಂದ ಕ್ಲೀನ್ ಮಾಡಿದರೆ ಸ್ವಚ್ಛವಾಗುತ್ತದೆ. ಬಚ್ಚಲು ಮನೆಯಲ್ಲಿ ಜಾರಿಕೆ ಆಗುವಂತಿದ್ದರೆ ಬ್ಲೀಚಿಂಗ್ ಪೌಡರನ್ನು ಹಾಕಿ ಉಜ್ಜಿದರೆ ಕ್ಲೀನ್ ಆಗುತ್ತದೆ ಮತ್ತು ಇದನ್ನು ತಿಂಗಳಿಗೆ 2 ಸಲ ಮಾಡಬೇಕು. ಮನೆಗೆ ಹಚ್ಚಿ ಉಳಿದ ಸುಣ್ಣದ ನೀರನ್ನು ಬಚ್ಚಲಿಗೆ ಹಾಕಿ ಉಜ್ಜಿದರೆ ಪಾಚಿ ಹೋಗಿ ಸ್ವಚ್ಛವಾಗುತ್ತದೆ. ಅಡುಗೆ ಮನೆ ಅಥವಾ ಸ್ನಾನದ ಗೃಹದ ಸಿಂಕ್ಗಳನ್ನು ಒರೆಸಲು ಮುದುಡಿ ಹೋದ ರದ್ದಿ ಪೇಪರ್ಗಳನ್ನು ಬಳಸಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.